ಸಾರ್ವಜನಿಕರು ಸ್ವಲ್ಪ ಎಲ್ಲರೂ ನಮ್ಮ ಜೊತೆ ಸಹಕಾರ ನೀಡಬೇಕು. ಎಲ್ರಿಗೂ ನಮಸ್ಕಾರ. ಆನೇಕಲ್ ಪಟ್ಟಣದಲ್ಲಿ ನಾನು ನಿನ್ನೆಯಿಂದ ನನಗೆ ಫೋನ್ ಕರೆಗಳು ಬರ್ತಾ ಇತ್ತು. ಯಾಕೆಂದ್ರೆ ಪಟ್ಟಣದಲ್ಲಿ ಕಸ ತೆಗಿತಾ ಇಲ್ಲ, ತುಂಬಾ ಸಮಸ್ಯೆ ಇದೆ ಪಟ್ಟಣದ. ಆಮೇಲೆ ಪುರಸಭೆಯವರು, ನಮ್ಮ ಪುರಸಭೆಯವರು ಯಾರು ಕೆಲಸ ಮಾಡ್ತಾ ಇಲ್ಲ. ಒಂದು ವಾರದಿಂದ ಏನಾಗಿದೆ ಪುರಸಭೆ ಅಂತ ಗೊತ್ತಿಲ್ಲ, ಆ, ಕಸ ಯಾವುದು ವಿಲೇವಾರಿ ಆಗ್ತಾ ಇಲ್ಲ ಅಂತ ನನಗೆ ಎರಡು ದಿನದಿಂದ ಕಾಲ್ ಬರ್ತಾ ಇತ್ತು. ಹಂಗಾಗಿ ನಾನು ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋದು ಬೇಡ, ಮಾತಾಡೋದಕ್ಕಿಂತ ಮುಂಚೆ ಕೆಲಸ ಮಾಡೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಏಕೆಂದ್ರೆ ಈಗ ಏನಾಗುತ್ತೆ, ಸಾರ್ವಜನಿಕರಿಗೆ ಕೆಲವೊಂದು ವಿಚಾರಗಳು ಅವ್ರನ್ನ ಅದೆಲ್ಲ ವಿಚಾರ ಮುಟ್ಟುವಾಗ ಮಾಡಲಿಲ್ಲ ಅಂದಾಗ ಅದು ನಮಗೂ ತಪ್ಪಾಗುತ್ತೆ. ಯಾಕೆಂದ್ರೆ ಅಲ್ಲಿ ಏನ್ ನಡೀತಾ ಇದೆ ಅದೆಲ್ಲ ನಮ್ಮ ವಿರುದ್ಧವಾಗಿ ಏನಂದ್ರೆ ಎಲ್ಲೋ ನಮ್ಮ ಆನೇಕಲ್ ಪುರಸಭೆ ಆಡಳಿತ ನಿಷ್ಕ್ರಿಯ ಆಗಿದೆ, ಅಥವಾ ನಮ್ಮ ಶಾಸಕರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ, ಈ ತರ ಎಲ್ಲ ಕಾಮೆಂಟ್ಗಳು ಬರ್ತಾ ಇತ್ತು. ನಾನೆಲ್ಲ ನೋಡ್ತಾ ಇದ್ದೆ ರಸ್ತೆಗಳಲ್ಲಿ ಕಸ ಬಿದ್ದಿರೋದಕ್ಕೆ. ಇದು ಇದರಲ್ಲಿ ವಿಚಾರನೇ ಬೇರೆ ಇದೆ. ಬಟ್ ನಾನು ಒಂದು ವರ್ಷಗಳಿಂದ ನಾನು ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದೆ. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಆನೇಕಲ್ ಪುರಸಭೆಯಲ್ಲಿ ಈಗೇನು ಗುಡ್ನಳ್ಳಿ ಸರ್ವೆ ನಂಬರ್ ಇದೆ, ಆ ಸರ್ವೆ ನಂಬರಲ್ಲಿ ನಮ್ಮ ಆನೇಕಲ್ ಪುರಸಭೆ ಕಸನೆಲ್ಲ ನಾವು ಹಲವಾರು ವರ್ಷಗಳಿಂದ ಹಾಕ್ತಾ ಇದೀವಿ. ನನಗೆ ಗೊತ್ತಿದ್ದಂಗೆ ನಾನು ಈಗ ಮೂರನೇ ಬಾರಿ ಪುರಸಭಾ ಸದಸ್ಯನಾಗಿದ್ದೀನಿ. ನಾನು ಟೂ ತೌಸಂಡ್ ಸೆವೆನ್ ಇಂದ ನೋಡಿದಾಗೆ ನಾವು ಯಾವಾಗಲೂ ಕಸನ ಅಲ್ಲೇ ಹಾಕೊಂಡು ಬರ್ತಾ ಇದ್ವಿ ಗುಡ್ನಳ್ಳಿ ಇದರಲ್ಲಿ, ಏನು ಸರ್ವೆ ನಂಬರಲ್ಲಿ ನೂರ ಎಪ್ಪತ್ತು ಅನ್ಸುತ್ತೆ ಸರ್ವೆ ನಂಬರ್, ನೂರ ಎಪ್ಪತ್ತು ನೂರ ಎಪ್ಪತ್ತರಲ್ಲಿ ಅಲ್ಲಿ ಹಾಕೊಂಡು ಬರ್ತಾ ಇದ್ದಾಗ ಏನಾಗಿತ್ತಂದ್ರೆ, ಒಂದ್ಸತಿ ನಾನು ಅಧ್ಯಕ್ಷನಾಗಿದ್ದಾಗ ಒಂದು ಮೀಟಿಂಗ್ ಇದೆ, ಸೆಂಟ್ರಲ್ ಮಿನಿಸ್ಟರ್ ಒಂದು ಮೀಟಿಂಗ್ ತಗೊಂಡಿದ್ದಾರೆ ಎಸ್ ಡಬ್ಲ್ಯೂ ಎಂ ಅಲ್ಲಿ. ಪೊಲ್ಯೂಷನ್ ಕಂಟ್ರೋಲು ಮತ್ತು ಡಿ ಸಿ ಜಿಲ್ಲಾಧಿಕಾರಿಗಳು ಇವರೆಲ್ಲ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಯ್ತು. ಏನು ವಿಚಾರ ಅಂತ ನಾನು ತಿಳ್ಕೊಳ್ಳಲಾಗಿ ಅಲ್ಲಿ ನಮ್ಮ ಆಫೀಸ್ಗೆ ಒಂದು ಲೆಟರ್ ಬಂದಿತ್ತು, ಈ ಥರ ಆನೇಕಲ್ ಪುರಸಭೆಯಲ್ಲಿ ಕಸದ ಸಮಸ್ಯೆ ಇದೆ, ಇದರಿಂದ ತುಂಬಾ ಅಕ್ಕಪಕ್ಕ ಜನ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅಂತ. ಮತ್ತೆ ನಾನು ಆ ಲೆಟರ್ ತಗೊಂಡು ವಿಚಾರ ನೋಡೋಣ ಏನಿದೆ ಅಂತ ತಿಳ್ಕೊಂಡು ನಾನು ಓದಿದಾಗ ಇಲ್ಲಿ ಒಂದಷ್ಟು ಜನ ವ್ಯಕ್ತಿಗಳು ಏನ್ ಮಾಡ್ತಾರೆ, ನಾಯಕರುಗಳು, ಮಾಜಿ ನಾಯಕರುಗಳು ಎಲ್ಲ ಹೋಗಿ ಎ ನಾರಾಯಣ ಸ್ವಾಮಿ ಅವರಿಗೆ ಮಿಸ್ಗೈಡ್ ಮಾಡ್ತಾರೆ. ಏನಂದ್ರೆ, ಈಗೇನು ಗುಡ್ನಳ್ಳಿಯಲ್ಲಿ ಕಸ ಹಾಕ್ತಾ ಇದ್ದಾರೆ, ಆ ಜಾಗದಲ್ಲಿ ಒಂದು ಆಶ್ರಯ ಮನೆ ಪಕ್ಕದಲ್ಲಿದೆ, ಅದು ಎರಡು ಕಿಲೋಮೀಟರ್ ಅಂತರದಲ್ಲಿದೆ. ಇವ್ರು ಏನ್ ಮಾಡ್ತಾರೆ, ಚಂದಾಪುರ ಮತ್ತೆ ಹೆಬ್ಬಗೋಡಿ, ಅತ್ತಿಬೆಲೆ ಈ ಪುರಸಭೆಯಿಂದ ಎಲ್ಲ ಕಸ ತಗೊಂಬಂದು ಆನೇಕಲ್ಗೆ ಕಸ ಹಾಕುವಂತ ಜಾಗದಲ್ಲಿ ಕಸ ಹಾಕ್ತಾ ಇದ್ದಾರೆ. ಇದರಿಂದ ನಮ್ಮ ಆಶ್ರಯ ಬಡಾವಣೆ ಏನಿದೆ, ಆಶ್ರಯ ಬಡಾವಣೆಯಲ್ಲಿರುವಂತ ಜನಗಳಿಗೆ ಸಮಸ್ಯೆ ಆಗುತ್ತೆ ಅಂತ ಇವರು ಒಂದು ಅರ್ಜಿ ಕೊಟ್ಟಿರ್ತಾರೆ. ಇದನ್ನ ಈ ಅರ್ಜಿ ಕೊಟ್ಟಾಗ ನಾನು ನಾರಾಯಣ ಸ್ವಾಮಿ ಅವರಿಗೆ ನಾನೇ ಒಂದು ಪತ್ರ ಬರೆದಿರ್ತೀನಿ. ಯಾವಾಗ ಅಂದ್ರೆ ಆ ಎರಡು ಎರಡು ಇಪ್ಪತ್ತ್ ಮೂರನೇ ಇಸ್ವಿಲಿ ನಾನು ಅಧ್ಯಕ್ಷನಾಗಿದ್ದಾಗ ನಾನೇ ಪತ್ರ ಬರೆದೆ. ಏನಂದ್ರೆ, ತಾವು ಸಹ ಈ ಆನೇಕಲ್ ಪುರಸಭೆಯಲ್ಲಿ ಪುರಸಭಾ ಸದಸ್ಯರಾಗಿದ್ರಿ, ತಮ್ಮ ತಮ್ಮವರು ಸಹ ಸದಸ್ಯರಾಗಿದ್ರು. ಆದ್ರೆ ನಿಮಗ್ ಗೊತ್ತಿರೋ ಹಾಗೆ ನಾವು ಯಾವುದೇ ಕಸನ ಆಶ್ರಯ ಮನೆ ಅಕ್ಕಪಕ್ಕದಲ್ಲಿ ಎಲ್ಲೂ ಹಾಕ್ತಾ ಇಲ್ಲ. ನಾವು ಆ ಜಾಗದಲ್ಲಿ ನಮ್ಗೇನು ಜಾಗ ಕೊಟ್ಟಿದ್ರಲ್ಲಿ ಹಾಕ್ತಾ ಇದೀವಿ. ನಿಮಗೆ ಇದು ಯಾರು ಗೊತ್ತಿಲ್ಲದೆ ಮಿಸ್ಗೈಡ್ ಮಾಡಿ ನಿಮ್ಮನ್ನ ತಪ್ಪು ತಪ್ಪು ಮಾಹಿತಿ ನೀಡಿ ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ದಯವಿಟ್ಟು ನೀವು ಈ ಜಾಗದಲ್ಲಿ ಬಂದು ಸ್ಪಾಟ್ ಒಂದ್ಸತಿ ನೋಡಿ, ಇದು ಇದರಿಂದ ಆಶ್ರಯ ಮನೆಗಳಿಗೆ ತೊಂದರೆ ಆಗ್ತಾ ಇದೆಯಾ ಇಲ್ಲ ಅಂತ ಇದ್ರ ಬಗ್ಗೆ ಗಮನ ಹರಿಸಿ ಆಮೇಲೆ ಒಂದು ಮೀಟಿಂಗ್ ಮಾಡಿ. ಯಾವುದೇ ಕಾರಣಕ್ಕೂ ಈ ಜಾಗನ ನಿಷ್ಕ್ರಿಯ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನಮ್ಮ ಪುರಸಭೆಯಲ್ಲಿ ನನಗೆ ಗೊತ್ತಿರೋ ಹಾಗೆ ಇಡೀ ಬೆಂಗಳೂರು ಜಿಲ್ಲೆಯಲ್ಲಿ ಆನೇಕಲ್ ಪುರಸಭೆಯಲ್ಲಿ ಮಾತ್ರ ಕಸ ಹಾಕಕ್ ಜಾಗ ಇರೋದು. ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಅತ್ತಿಬೆಲೆ ಆಗ್ಬೋದು, ಚಂದಾಪುರ, ಹೆಬ್ಬಗೋಡಿ, ಬೊಮ್ಮಸಂದ್ರ, ಜಿಗಣಿ ಆಗ್ಬೋದು, ಎಲ್ಲೂ ಕಸ ಹಾಕಕ್ ಜಾಗ ಇಲ್ಲ. ಇದೊಂದಿದೆ, ಇದನ್ನ ನಾವು ಉಳಿಸ್ಕೊಳ್ಳೋಣ ಅಂದ್ಬಿಟ್ಟು ನಾರಾಯಣ ಸ್ವಾಮಿ ಅವರಿಗೆ ಪತ್ರ ಬರಿತೀನಿ ಎರಡು ಎರಡು ಇಪ್ಪತ್ತ್ಮೂರು. ಪತ್ರ ಬರೆದಾಗ ಏನಾಗುತ್ತೆ, ಆ ಪತ್ರನೂ ಸಹ ಲೆಕ್ಕಕ್ಕೆ ಇಟ್ಕೊಂಡೆ ಬಿಜೆಪಿ ಸರ್ಕಾರ ಇದ್ದಾಗ ಇಪ್ಪತ್ತೊಂದು ಎಂಟು ಇಪ್ಪತ್ತ್ಮೂರಲ್ಲಿ ಒಂದು ಇದು ರೆಸೊಲ್ಯೂಷನ್ ಮಾಡಿ ಕಳಿಸ್ತಾರೆ ನಮ್ಗೆ ಬಿ ಬಿ ಎಂ ಪಿಯಿಂದ. ಏನಂತ ಕಳಿಸ್ತಾರೆ ಅಂದ್ರೆ, ಪ್ರತಿದಿನ ಪ್ರತಿದಿನ ಏನ್ ಮಾಡ್ತಾರೆ, ನಮಗೆ ಎಂಟು ಟನ್ ಕಸನ ನಮಗೆ ಕಳಿಸ್ಕೊಡಿ, ಒಂದು ಟನ್ಗೆ ಏಳ್ನೂರು ರೂಪಾಯಿ ಆಗಿ ಪುರಸಭೆಯಿಂದ ನಾವು ಪಾವತಿ ಮಾಡ್ಬೇಕು. ಫ್ರೀ ಎಲ್ಲ ಕಸ ಕಳಿಸಿ ಅಂತ ಹೇಳಿರೋದು. ಒಂದು ಟನ್ಗೆ ಏಳ್ನೂರು ರೂಪಾಯಿ ನಾವು ದುಡ್ಡು ಕೊಡ್ಬೇಕು ಕೊಡ್ಬೇಕು ಕೊಟ್ರೆ ಈ ಕಸನ ಅವರು ಬಿ ಬಿ ಎಂ ಪಿಲಿ ಹಾಕೊಂತಾರೆ. ನಾವೇನ್ ಅನ್ಕೊಂಡ್ರಿ ಬಿ ಬಿ ಎಂ ಪಿ ಅವರೆಲ್ಲ ಫ್ರೀಯಾಗಿ ಕಸ ತಗೊಂತಾರೆ ಅಂದ್ಬಿಟ್ಟು ನಮ್ಗೆ ಖುಷಿ ಆಯ್ತು, ಒಳ್ಳೇದಲ್ವಾ? ವೆಹಿಕಲ್ ಡೀಸೆಲ್ ಹಾಕಿ ತಗೊಂಡೋಗಿ ಕೊಟ್ಬಿಟ್ರೆ ನಮ್ಗೆ ಅರ್ಧ ಸಮಸ್ಯೆ ತಪ್ಪುತ್ತೆ, ನೆಮ್ಮದಿ ಆಗಿರ್ಬೋದು ಅಂತ ನಾವು ಅನ್ಕೊಂಡ್ರಿ. ಈ ಲೆಟರ್ ನೋಡಿದಾಗ ನನಗೂ ನನಗೂ ಒಂಥರ ಆಯ್ತು, ಏನಿದು ಇಷ್ಟೆಲ್ಲ ಮಾಡಿದ್ರು ಇದ್ರ ಬಗ್ಗೆ ಗಮನ ಹರಿಸ್ದೆ, ನಮ್ಮ ಆನೇಕಲ್ ಪುರಸಭೆಯ ಸ್ಥಿತಿಗತಿನ ತಿಳ್ಕೊಂಡೆ, ಇದನ್ನ ಯಾರು ಈ ಕೆಲಸ ಮಾಡಿದ್ರು ಅಂತ ಅನ್ನಿಸ್ತು ನನಗೆ. ಆಮೇಲೆ ಈ ಲೆಟರ್ ಕಳ್ಸಿದ ತಕ್ಷಣ ಏನ್ ಮಾಡ್ತಾರೆ, ನಾನು ಒಂದು ಪತ್ರ ಬರಿತೀನಿ ಯಾರಿಗೆ, ಬಿ ಬಿ ಎಂ ಪಿ ಅವರಿಗೆ. ನಮ್ಮ ಆನೇಕಲ್ ಪಟ್ಟಣದಲ್ಲಿ ಪ್ರತಿದಿನ ಹದಿನೆಂಟು ಟನ್ ಕಸ ಉತ್ಪಾದನೆ ಆಗ್ತದೆ, ಒಂದು ಟನ್ಗೆ ಏಳ್ನೂರು ರೂಪಾಯಿ ಅಂದ್ರೆ ಏನಾಗುತ್ತೆ ನಮಗೆ, ಒಂದು ಒಂದು ವರ್ಷಕ್ಕೆ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ನಾವು ಖರ್ಚು ಮಾಡಬೇಕು. ಏನಕ್ಕೆ? ಕಸನ ವಿಲೇವಾರಿ ಮಾಡಕ್ಕೆ ಏಳ್ನೂರು ರೂಪಾಯಿ ಆಗ್ಬೋದು, ಲಾರಿಗಳಿಗಾಗ್ಬೋದು, ಡೀಸೆಲ್ ಆಗ್ಬೋದು, ಇದೆಲ್ಲ ಲೆಕ್ಕ ಹಾಕಿ ಸುಮಾರು ಸರಿ ಸುಮಾರು ಒಂದು ಕೋಟಿ ರೂಪಾಯಿ ನಮ್ಮ ಪುರಸಭೆಯಿಂದ ಒಂದು ವರ್ಷಕ್ಕೆ ಖರ್ಚಾಗ್ತದೆ. ಈ ಕಸನ ಅಲ್ಲಿ ಹೋಗಿ ಹಾಕ್ಬೇಕು ಅಂದ್ರೆ ನಾವು ಒಂದು ಕೋಟಿ ರೂಪಾಯಿ ನಮ್ಮ ಪುರಸಭೆಯಿಂದ ಖರ್ಚು ಮಾಡಬೇಕು. ಇದು ನಮ್ಮ ಪುರಸಭೆಯಲ್ಲಿ ತುಂಬಾ ಕಷ್ಟ ಇದೆ. ಏಕೆಂದ್ರೆ ನನಗೆ ಗೊತ್ತಿರೋ ಹಾಗೆ ತಿಂಗಳಿಗೆ ನಮ್ಮಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಇಲ್ಲ ಇಪ್ಪತ್ತೈದು ಲಕ್ಷ ಟ್ಯಾಕ್ಸ್ ವಸೂಲಿ ಆಗುತ್ತೆ. ನಮಗೆ ಖರ್ಚೇ ಈಗ ಮೂವತ್ತರಿಂದ ಮೂವತ್ತೈದು ಲಕ್ಷ ಬರ್ತಾ ಇದೆ. ಕುಡಿಯೋ ನೀರಿಗೆ ನಮಗೆ ಬಿಲ್ ಕಟ್ಟಕ್ಕಾಗದೆ, ಕುಡಿಯೋ ನೀರು ಬಿಲ್ ಕಟ್ಟಕ್ಕಾಗದೆ ಈಗಾಗಲೇ ನನಗೆ ಗೊತ್ತಿರೋ ಹಾಗೆ ಒಂದು ಐದರಿಂದ ಆರು ಕೋಟಿ ಸಾಲ ಇದೆ. ಯಾಕೆಂದ್ರೆ ಈ ಕುಡಿಯೋ ನೀರು ಕಲೆಕ್ಷನ್ ಆಗ್ತಾ ಇಲ್ಲ. ನಾವು ಬೇರೆ ಬೇರೆ ಥರದಲ್ಲಿ ಏನ ನಾವು ರಿಸೀವ್ ಮಾಡ್ಕೊಂತೀವಿ ಟ್ಯಾಕ್ಸ್ನ, ಅದನ್ನು ಸಹ ಸೇರಿಸಿ ನಾವು ಕಟ್ಕೊಂಡು ನಮ್ಮ ಕೈಲಾಗಿದ್ದು ಮಾಡ್ಕೊಂಡ್ ಬರ್ತಾ ಇದ್ವಿ ನಮ್ಮ ಪುರಸಭೆಯಲ್ಲಿ. ಈಗ ಅದ್ರ ಜೊತೆಗೆ ಮತ್ತೆ ಒಂದು ಕೋಟಿ ರೂಪಾಯಿ ಅಂದ್ರೆ ನಮ್ಗೆ ವರ್ಷ ಎಲ್ಲ ವರ್ಷಕ್ಕೆ ಒಂದು ಕೋಟಿ ಅಂದ್ರೆ ಪ್ರತಿ ಒಂದು ವರ್ಷದಲ್ಲ ಇದು. ನಮ್ಮ ಪುರಸಭೆ ನೆಕ್ಸ್ಟ್ ನಗರಸಭೆ ಆಗಿ ನಮ್ಮ ಆನೇಕಲ್ ಪಟ್ಟಣ ಇರೋವರೆಗೂ ವರ್ಷಕ್ಕೆ ಒಂದೊಂದು ಕೋಟಿ ರೂಪಾಯಿ ಕಟ್ಟಬೇಕು. ಇದು ವರ್ಷಕ್ಕೊಂದು ಕೋಟಿ ದುಡ್ಡು ಎಲ್ಲಿಂದ ತಗೊಂಬಂದು ಕೊಡೋಣ? ವರ್ಷಕ್ಕೊಂದು ಕೋಟಿ ಸಾಲ ಆಗುತ್ತೆ. ಕೊನೆಗೆ ಇವ್ರು ಮಾಡಿರೋ ಕೆಲಸ ನೋಡಿದ್ರೆ ನಮ್ಮ ಪುರಸಭೆನ ಇವತ್ತೆಲ್ಲ ನಾಳೆ ಇರೋ ಬಿಲ್ಡಿಂಗು ಜಾಗ ಎಲ್ಲ ಮಾರ್ಬಿಟ್ಟು ನಮ್ಮ ಪುರಸಭೆ ಸಾಲ ತೀರ್ಸಿದ್ರು ತೀರ್ಸಕ್ಕಾಗಲ್ಲ ಅಂತ ಪರಿಸ್ಥಿತಿ ಬರುತ್ತೆ. ಈ ಕೆಲಸ ಬೇಡ ಅಂತ ನಾನೇ ಲೆಟರ್ ಬರ್ದೆ. ಲೆಟರ್ ಬರ್ದಾಗ ನಮ್ಮ ಸರ್ಕಾರ ಬಂದಿತ್ತು. ಇದನ್ನ ಹೋಗಿ ನಾನೇ ಕುತ್ಕೊಂಡು ಮಾತಾಡಿದಾಗ ಅವ್ರು ಏನ್ ಮಾಡಿದ್ರು, ಇಲ್ಲ ಸರಿ ನೀವು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ಆ, ಹಂಗಾಗಿ ನೀವು ಕಳ್ಸಿದ್ರೆ ಕಳ್ಸಿ, ಇಲ್ಲ ಅಂದ್ರೆ ಬಿಡಿ, ನಿಮ್ ಕೈಲಾದ್ರೆ ನಿಮ್ಗೆ ಆರ್ಥಿಕವಾಗಿ ನಿಮ್ ಕೈಲಿ ಆಗ್ಲಿಲ್ಲ ದುಡ್ಡಿಲ್ಲ ಅಂದ್ರೆ ನೀವು ಕಳ್ಸಕ್ ಹೋಗ್ಬೇಡಿ ಅಂತ ಹೇಳ್ತಾರೆ ಅವ್ರು. ಯಾರು? B B M P commissioner. ಅಲ್ಲಿಗೆ ಅದು ಕ್ಲೋಸ್ ಆಯ್ತು. ಕ್ಲೋಸ್ ಆದ್ಮೇಲೆ ಏನ್ ಮಾಡ್ತಾರೆ, ರಾತ್ರಿ ಹೊತ್ತು ಕೆಲವು ಪ್ರಭಾವಿಗಳು ಏನ್ ಮಾಡ್ತಾರೆ, ಇವರೇ ಹೋಗಿ ಬೆಂಕಿ ಇಡ್ತಾರೆ. ಏನಕ್ಕೆ ಅಂದ್ರೆ ಅಕ್ಕಪಕ್ಕ ಜನಗಳಿಗೆ ಹೇಳೋದು, ಬೆಂಕಿ ಇಡ್ ಬೆಂಕಿಯಿಂದ ಎಲ್ಲ ಅಕ್ಕಪಕ್ಕ ಪೊಲ್ಯೂಷನ್ ಪ್ರಾಬ್ಲಮ್ ಆಗ್ತಾ ಇದೆ, ವಾಯು ಮಾಲಿನ್ಯ ಆಗ್ತಾ ಇದೆ, ಜನಗಳಿಗೆಲ್ಲ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಇವರೇ ಬೆಂಕಿ ಇಡೋದು. ನಾಲ್ಕೈದು ಮೀಡಿಯಾ ಕರ್ಕೊಂಬರ್ದು, ಪಾಪ ಮೀಡಿಯಾದವ್ರಿಗೆ ಗೊತ್ತಿರಲ್ಲ. ಬೆಳಗ್ಗೆ ಅಲ್ಲಿ ಬೆಂಕಿ ಉರಿತಾ ಇದೆ ಅಂದ್ರೆ ಏನೋ ಒಂದು ನ್ಯೂಸ್ ಇರಪ್ಪ, ಹೌದು ಇರ್ಬೋದೇನೋ, ಬೆಂಕಿ ಹತ್ಕೊಂಡು ಉರಿತಾ ಇದೆ ಅಂತ ಹೇಳ್ಬಿಟ್ಟು ನೀವು ನ್ಯೂಸ್ ಮಾಡ್ತೀರಾ. ಅದನ್ನ ಏನ್ ಮಾಡ್ತಾರೆ, ಬೆಳಗ್ಗೆ ಒಂದು ನ್ಯೂಸ್ ಮಾಡ್ತಾರೆ. ನಾವು ಈಗಾಗಲೇ ಮೂರು ನಾಲ್ಕು ಎಫ್ I R ಮಾಡ್ಸಿದ್ವಿ. ಏನಂದ್ರೆ ಕಸನ ಅದಷ್ಟದೇ ಬೆಂಕಿ ಅಂಟ್ಕೊಂತಿಲ್ಲ, ಕಸ ಹಾಕಿದ್ರೆ ಬೆಂಕಿ ಎಲ್ರಿ ಅಂಟ್ಕೊಂತೈತೆ, ಬೆಂಕಿ ಗೀಚಿದ್ರೆ ಎಲ್ಲ ಅಂಟ್ಕೊಳ್ಳೋದಲ್ಲ ಹೋಗಿ, ಇವರೇ ಬೆಂಕಿ ಹಚ್ಚೋದು. ಇದನ್ನೆಲ್ಲ ಮನ್ಗಂಡು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದೆಲ್ಲ ಆದ್ಮೇಲೆ ಏನ್ ಮಾಡ್ತಾರೆ, ಇದನ್ನ ಕ್ಯಾನ್ಸಲ್ ಆಗುತ್ತೆ. ಇದೆಲ್ಲ ಕ್ಯಾನ್ಸಲ್ ಆದ್ಮೇಲೆ ಈಗ ಏನ್ ಮಾಡ್ತಾರೆ ಇವರು, ಬಿ ಬಿ ಎಂ ಪಿ ಕಸನೂ ಬಿಟ್ಬಿಟ್ರು ಜಾಗ, ಏಳ್ನೂರು ರೂಪಾಯಿ ಟನ್ ಇದನ್ನ ತಗೊಂಡೋಗಿ ಹಾಕೋದು ಬಿಟ್ಬಿಟ್ರು. ಇದೆಲ್ಲ ಆಗಲ್ಲ ಅಂತ ಗೊತ್ತಾದಾಗ ಈ ಜಾಗ ಏನಿದೆ ನಮ್ಮ ಪುರಸಭೆ ಜಾಗ, ಈ ಜಾಗ ನಮಗ್ ಸೇರ್ಬೇಕು ಅಂತ ಯಾರೋ ಒಬ್ಬ ರೈತರನ್ನ ಸೃಷ್ಟಿ ಮಾಡಿ ಅವ್ರನ್ನ ತಗೊಂಬಂದು ಕೇಸ್ ಹಾಕಿ ಈಗಾಗಲೇ ಕೋರ್ಟಲ್ಲಿ ಸ್ಟೇ ತಗೊಂಬಂದಿದ್ದಾರೆ. ನಾವು ನಮ್ಮ ಪುರಸಭೆಯಲ್ಲಿ ನಮ್ಮ ಲಾಯರ್ ಇದ್ದಾರೆ, ನಾವು ಈಗಾಗಲೇ ವಾದ ಮಾಡಕ್ಕೆ ಅದಕ್ಕೆ ಏನೇನ್ ಬೇಕು ಕಾನೂನು ಹೋರಾಟ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ನನಗ್ ಗೊತ್ತಿರೋ ಪ್ರಕಾರ ಆ ಕೋರ್ಟ್ಗೆ ಸುಳ್ಳು ಮಾಹಿತಿ ನೀಡಿ ಈಗಾಗಲೇ ಸ್ಟೇ ತಗೊಂಡ್ಬಂದಿದ್ದಾರೆ. ನಾವು ಸರಿಯಾದ ಮಾಹಿತಿ ಕೋರ್ಟ್ಗೆ ನಾವು ಕೊಟ್ಟ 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 ತಕ್ಷಣ ಹಂಡ್ರೆಡ್ ಪರ್ಸೆಂಟ್ ಇದು ಸ್ಟೇ ವೆಕೇಟ್ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈಗ ಇಷ್ಟೊಂದೆಲ್ಲ ಹೇಳ್ತಾ ಇದ್ದೆ ನಾನು. ಇದರಲ್ಲಿ ಈ ಕಸ ಹಾಕೋ ಜಾಗ ಏನಿದೆ, ಈ ಜಾಗದ ಸುತ್ತ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಜಮೀನಿದೆ. ಇದು ಇಲ್ಲಿ ಕೆಲವರು ಹೋಗ್ತಾರೆ, ನಾವು ಬಡಾವಣೆಗಳಲ್ಲಿ ವಾಸ ಮಾಡೋಕ್ಕಾಗಲ್ಲ, ತುಂಬಾ ನಮ್ಗೆ ಕಷ್ಟ ಆಗ್ತಾ ಇದೆ, ಸ್ಮೆಲ್ ಬರ್ತಾ ಇದೆ. ಹೌದು, ನಾನು ಇದನ್ನು ಒಪ್ಕೊಂತೀನಿ, ಇಲ್ಲ ಅಂತ ಹೇಳಲ್ಲ. ನಮಗೆ ಕಸ ಹಾಕಕ್ಕೆ ಗ್ರ್ಯಾಂಟ್ ಮಾಡಿದ್ಮೇಲೆ ಈ ಬಡಾವಣೆ ಬಂತ, ಈ ಬಡಾವಣೆ ಬಂದ ಮೇಲೆ ನಾವೇನಾರ ಕಸ ಹಾಕೋ ಜಾಗನೇನಾದ್ರೂ ಅಲ್ಲಿ ನಾವು ಜಾಗನ ಗ್ರ್ಯಾಂಟ್ ಮಾಡಿಸ್ಕೊಂಡ್ ಬಂದಿದೀವ? ನಾವು ಕಸ ಹಾಕೋ ಜಾಗ ಬಂದ ಮೇಲೆ ಇವರು ಬಡಾವಣೆಯನ್ನ ಇಲ್ಲಿಗಲ್ಲ ನಿರ್ಮಾಣ ಮಾಡ್ತಾರೆ. ನನಗ್ ಗೊತ್ತಿರೋ ಹಾಗೆ ನಾವು S P S P W ಕಾನೂನು ಪ್ರಕಾರ ಒಂದು ಕಸ ಹಾಕೋ ಜಾಗ ಏನಿರುತ್ತೆ ಆ ಜಾಗದ ಸುತ್ತ ಐನೂರು ಮೀಟರ್ ಯಾವುದೇ ಕನ್ವರ್ಷನ್ ಮಾಡಂಗಿಲ್ಲ, ಯಾವುದೇ ಲೇಔಟ್ ಬಡಾವಣೆ ಮಾಡಂಗಿಲ್ಲ. ಇವ್ರು ಮಾಡಿದ್ದೆ ಇಲ್ಲಿಗಲ್ಲು ಇಲ್ಲಿಗಲ್ಲ ಬಡಾವಣೆ ನಿರ್ಮಿಸಿ ನಮಗೆ ಸ್ಮೆಲ್ ಬರ್ತಾ ಇದೆ ಅಂತ ಅವೆಲ್ಲ ಏನೋ ಪಿ ಎಂ ಮಾಡಿ ಸೈಟ್ ಎಲ್ಲ ಏನೋ ಅಲ್ಲ, ರೆವೆನ್ಯೂ ಖಾತೆಗಳು ಮಾಡಿ ಮಾರಾಟ ಮಾಡಿರೋದು ಅಷ್ಟೇ, ಇಲ್ಲಿಗಲ್ ಖಾತೆಗಳು. ಕಾನೂನು ಪ್ರಕಾರ ಹೋದ್ರೆ ಆ ಬಡಾವಣೆ ಖಾತೆನೂ ಸಹ ವಜಾ ಆಗುತ್ತೆ. ನಾವೇನಂದ್ರೆ ಯಾವ್ದೋ ಕಾಲದಲ್ಲಿ ಏನೋ ಮಾಡ್ಬಿಟ್ಟಿದ್ದಾರೆ, ಯಾರೋ ಬಡಾವಣೆ ಮಾಡಿ ಏನೋ ಅವ್ರು ಯಾರೋ ಸಂಪಾದನೆ ಮಾಡ್ಕೊಂಡು ಹೋಗಿರ್ತಾರೆ, ಪಾಪ ಅಲ್ಲಿ ಇರುವಂತ ಐವತ್ ಜನ ಅರವತ್ ಜನ ಯಾರೋ ತಗೊಂಡಿರ್ತಾರೆ, ಅವರೆಲ್ಲ ಅಮಾಯಕರೇ ಆಗಿರ್ತಾರೆ. ಅವ್ರಿಗೇನು ಯಾರೋ ಕೂಲಿ ಕಾರ್ಮಿಕರು ಐನೂರು ರೂಪಾಯಿ ಕಡಿಮೆ ಸಿಗ್ತೈತೆ, ಏನೋ ಬಡವ್ರಿಗೆ ಒಳ್ಳೇದಾಗ್ತೈತೆ, ಅವ್ರಿಗೇನೋ ಪಾಪ ತಗೊಂಡ್ಬಿಟ್ಟಿರ್ತಾರೆ, ಅವ್ರಿಗೂ ತೊಂದರೆ ಕೊಡೋದು ಬೇಡ ಅಂದ್ಬಿಟ್ಟು ನಾವು ಸುಮ್ಮನೆ ಇದೀವಿ. ಇವ್ರು ಇದೇ ರೀತಿ ಬಡಾವಣೆಗಳು ಏನಾದ್ರು ನಾವ್ ಏನೋ ಮಾಡ್ಬಿಡ್ತೀವಿ, ಕೇಸ್ ಹಾಕ್ಬಿಡ್ತೀವಿ ಅಂತ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕಾನೂನು ಹೋರಾಟ ಮಾಡಿ ಬಡಾವಣೆ ಖಾತೆಗಳನ್ನ ವಜಾ ಮಾಡಿಸ್ಬೋದು. ಕಾನೂನು ಇದೆ, ಆದ್ರೆ ನಾವು ಮಾಡಕ್ ಹೋಗಲ್ಲ. ಅಲ್ಲ, ಕಾನೂನು ಅಧಿಕಾರಿಗಳಿದ್ದಾರೆ, ಏನ್ ಬೇಕೋ ಅವ್ರು ಏನೋ ಮಾಡ್ಕೊಳ್ಳಿ, ಇದನ್ನ ತಮ್ಗೆ ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ಈಗೇನು ಇದ್ರ ಸುತ್ತ ಜಮೀನ್ದಾರರು ಏನೇನಿದ್ದಾರೆ ಇದನ್ನ ಇವರೆಲ್ಲ ಪ್ರವೋಕ್ ಮಾಡಿ ನಾಲ್ಕೈದು ಜನ ಸೇರಿ ಇವರೇ ಮಾಡ್ತಾ ಇರೋದು. ಏನಂದ್ರೆ ಈ ಕಸ ಹಾಕೋ ಜಾಗನ ಖಾಲಿ ಮಾಡ್ಬೇಕು, ಖಾಲಿ ಮಾಡಿ ಇಲ್ಲಿ ಬಡಾವಣೆಗಳನ್ನ ನಿರ್ಮಿಸ್ಬೇಕು. ಆಯ್ತ್ರಿ, ನಿಮ್ಮ ಜಾಗ ಇದೆ, ನಿಮ್ ಜಾಗಕ್ಕೆ ಮಾರ್ಕೆಟ್ ಇಲ್ಲ, ನಿಮ್ ಜಾಗಕ್ಕೆ ತೊಂದರೆ ಆಗ್ತಾ ಇದೆ, ಇದಕ್ಕೆಲ್ಲ ನನಗೂ ಗೊತ್ತಿರೋದೆ. ನಿಮ್ಮ ಜಾಗಕ್ಕೆ ತೊಂದರೆ ಕೊಟ್ಟು ನಮ್ಮ ಪುರಸಭೆಯವ್ರು ಏನೋ ಮಾಡ್ಬಿಡ್ಬೇಕು ಅಂತ ನನ್ನ ಉದ್ದೇಶ ಅಲ್ಲ. ಯಾಕೆಂದ್ರೆ ಯಾರೇ ಆಗ್ಲಿ, ಇವಾಗ ನಾನೇ ಆ ಜಾಗದಲ್ಲಿದ್ರು, ನಂದೇ ಜಮೀನಿದ್ರು, ನೋಡಪ್ಪ ಏನೋ ಒಂದ್ ಇಪ್ಪತ್ತೈದು ಲಕ್ಷ ಇರೋದು, ಆ ಜಾಗ ಖಾಲಿ ಆದ್ರೆ ಒಂದ್ ಕೋಟಿ ದುಡ್ಡಾಗುತ್ತೆ ಅಂದ್ರೆ ನಾನು ಸತಿ ಯೋಚನೆ ಮಾಡ್ತಾ ಇದ್ನೇನೋ ಅನ್ಸುತ್ತೆ. ಆದ್ರೆ ನನ್ನ ಮನ್ಸಲ್ಲಿ ಇಷ್ಟು ದಿನ ಅವ್ರಿಗೆ ಯಾರಿಗೂ ತೊಂದರೆ ಕೊಡ್ಬಾರ್ದು, ಪಾಪ ಅವರೆಲ್ಲ ಅವರು ನಮ್ ತರನೇ ಮನುಷ್ಯರು, ಬೇಡ ಅಂತ ಅನ್ಕೊಂಡಿದ್ವಿ ನಾವು. ಇವ್ರು ಇದೇ ರೀತಿ ಈಗಾಗಲೇ ಸುಮ್ ಸುಮ್ನೆ ಅರ್ಜಿಗಳು ಕೊಡೋದು, ಸುಮ್ ಸುಮ್ನೆ ಬೆಂಕಿ ಇಡೋದು, ಸುಮ್ ಸುಮ್ನೆ ಹೋಗಿ ಕೋರ್ಟಲ್ಲಿ ಸ್ಟೇ ತಗೊಂಬರೋದು ಮಾಡಿದ್ರೆ ನಾವು ಕಾನೂನು ಹೋರಾಟ ಮಾಡಿ ಅದನ್ನ ಉಳಿಸ್ಕೊಳ್ಳೋ ರೀತಿಲಿ ಏನ್ ಮಾಡ್ಬೇಕು, ನಾನು ಉಳಿಸ್ಕೊಳ್ಳೋಕೆ ರೆಡಿ ಇರ್ತೇನೆ. ಆದ್ರೆ ತಮ್ಮಲ್ಲಿ ಹೇಳಕ್ ಇಷ್ಟಪಡ್ತೇನೆ, ಈಗಾಗಲೇ ಹಿಂದಿನ ಅಧ್ಯಕ್ಷಗಳು ನಮ್ಮ ಆನೇಕಲ್ ಪುರಸಭೆಯಲ್ಲಿ ಹಿಂದಿನ ಅಧ್ಯಕ್ಷಗಳು ಸಹ ಅಲ್ಲೇ ಹೋಗಿ ಕಸ ಹಾಕ್ತಾ ಇದ್ರು. ಅದೇ ಅಧ್ಯಕ್ಷಗಳು ಓಡಾಡ್ತಾರೆ ಕೋರ್ಟಲ್ಲಿ ಸ್ಟೇ ತಗೊಂಬರಕ್ಕೆ, ಮಾನ ಮರ್ಯಾದಿಲ್ಲ ಅವ್ರಿಗೆ. ಇವರೆಲ್ಲ ಹಾಕ್ತಾ ಇದ್ರು ಕಸನ, ಕಸ ಹಾಕ್ತಾ ಇದ್ದಿದ್ದೆ ಅಲ್ಲಿ ಇವರು. ಇವ್ರ ಅಧ್ಯಕ್ಷರಾಗಿದ್ದಾಗ, ಇನ್ನೊಬ್ರ ಅಧ್ಯಕ್ಷರಾಗಿದ್ದಾಗ ಕಸ ಹಾಕಕ್ ಜಾಗ ಇದ್ದಿದ್ದು ಆನೇಕಲ್ ಪುರಸಭೆಯಲ್ಲಿ ಅದೇ. ಅವತ್ತು ಇವ್ರಿಗೆ ಸ್ಮೆಲ್ ಬರ್ತಾ ಇರ್ಲಿಲ್ಲ. ಈಗ ನಮ್ ಪುರಸಭೆ ನಿಮ್ಮನ್ನ ಸೋಲ್ಸಿದ ತಕ್ಷಣ ಜನ ನಿಮ್ಗೆ ಸ್ಮೆಲ್ ಬರ್ತಾ ಇದೆ. ನೀವು ಗೆದ್ದಾಗ, ನೀವು ಗೆದ್ದು ಆರಾಮಾಗಿ ರೂಮಲ್ಲಿದ್ದಾಗ, ನೀವೆಲ್ಲ ಖುಷಿಯಾಗಿದ್ದಾಗ ಅಲ್ಲಿ ಕಸ ಹಾಕ್ತಾ ಇದ್ರಿ. ಅವತ್ತು ಅಲ್ಲಿ ಪೊಲ್ಯೂಷನ್ ತೊಂದರೆ ಆಗಿರ್ಲಿಲ್ಲ, ಜನಕ್ಕೆ ತೊಂದರೆ ಆಗಿರ್ಲಿಲ್ಲ, ಎಲ್ಲೂ ಸ್ಮೆಲ್ ಬರ್ತಾ ಇರ್ಲಿಲ್ಲ. ಪಾಪ ನಿಮ್ಮನ್ನ ಸೋಲ್ಸ್ಬಿಟ್ರಲ್ಲ, ನಿಮ್ಮನ್ನೆಲ್ಲ ಸೋಲ್ಸಿರೋ ತಕ್ಷಣ ಎಲ್ಲ ಒಂದಾಗ್ಬಿಟ್ರಿ. ಯಾರ್ಯಾರು ಸೋತಿದ್ದಾರೆ ಇವರು ಟೀಮ್ ಮಾಡ್ಕೊಂಡು ಈ ಕಸದ ಬಗ್ಗೆ ಹೋರಾಟ ಮಾಡ್ತಾರೆ ಇವರೇ. ಯಾಕೆಂದ್ರೆ ನಮ್ಮ ಜನಕ್ಕೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ನಾವು. ನಾನು ಎಷ್ಟು ದಿನ ಬೇಡ ಹೇಳೋದು, ಏನೋ ಅವ್ರವ್ರು ಇದು ಏನೋ ಮಾಡ್ಕೊಂಡು ಹೋಗ್ಲಿ ಅಂತ ನಾವು ಸುಮ್ಮನೆ ಇದ್ವಿ. ಆದ್ರೆ ಇದು ಪದೇ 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 ಇದು ನಮ್ಮ ಉಲ್ಬಣ ಆಗ್ತಾ ಇದ್ದಾಗ ಜನ ಎಲ್ಲ ನಮ್ಮನ್ನ, ಯಾಕೆ ನಾವು ಎಲೆಕ್ಟೆಡ್ ಬಾಡಿ ಇವಾಗ, ಆ ಎಲೆಕ್ಟೆಡ್ ಬಾಡಿನ ನಮ್ಮ ವಾರ್ಡಲ್ಲೂ ಸಹ ಅಕ್ಕಪಕ್ಕ ವಾರ್ಡಲ್ಲೂ ರಸ್ತೆಯಲ್ಲಿ ಕಸ ಬಿದ್ದಿದ್ರೆ ನಮ್ಮನ್ನು ಕೇಳ್ತಾರೆ, ಏನಪ್ಪ ನೀವೊಬ್ರು ಮಾಜಿ ಅಧ್ಯಕ್ಷರಾಗಿದ್ರಿ, ಇನ್ನ ಯಾರು ಅಧ್ಯಕ್ಷರು ಬಂದಿಲ್ಲ, ನೀವೇ ಹೋಗಿ ಮಾತಾಡ್ಬೋದಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬೋದಲ್ಲ ಅಂತ ನಮ್ಮನ್ನು ಕೇಳ್ತಾರೆ. ನಾವು ಹೇಳ್ಬೇಕು ಜನಗಳಿಗೆ ಅಂತಾನೆ ನಾನು ಇವತ್ತು ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವ್ರನ್ನ ಕರೆದು ಈ ವಿಚಾರ ನೀವು ನಿಮ್ಮ ಮುಂದೆ ಹೇಳೋಣ ಅಂತ ನಾನು ಹೇಳ್ತಾ ಇದ್ದೀನಿ. ತಮ್ಗೊಂದು ಹೇಳ್ತೀನಿ, ನಾನೊಂದು ಹೋದ ಬಾರಿ, ಕಳೆದ ಬಾರಿ ನಾನು ಪುರಸಭಾ ಸದಸ್ಯನಾಗಿದ್ದಾಗ ನಾನೇ ಆಡಳಿತ ಪಕ್ಷ, ನಾನೇ ವಿರೋಧ ಪಕ್ಷ. ತಪ್ಪು ಮಾಡಿದ್ರೆ ನಾನು ವಿರೋಧ ಪಕ್ಷನೇ. ಈಗಲೂ ಅಕ್ರಮ ಖಾತೆಗಳಿಗೆ ನಾನು ನಾನು ಮುನ್ಸಿಪಲ್ ಅಲ್ಲೇ ಪ್ರೆಸಿಡೆಂಟ್ ಆಗಿದ್ದಾಗ ನನಗೆ ಗೊತ್ತಿಲ್ದಂಗೆ ಹಲವಾರು ಅಕ್ರಮಗಳನ್ನ, ಖಾತೆಗಳನ್ನ ಯಾರೊಬ್ರು ನಟರಾಜನ್ ಇವ್ರು ಮಾಡಿದ್ರು. ಹಂಗನ್ಬಿಟ್ಟು ನಾನು ಸುಮ್ನೆ ಕುತ್ಕೊಂಡಿರ್ಬೋದಾಗಿತ್ತು. ನಂದೇ ನಾಂದೇ ಆಡಳಿತ, ನಮ್ಮ ಸದಸ್ಯರು ಇರ್ಬೋದು ಜೊತೆಲ್ಲೇ, ನಾನು ಅವನ್ನೆಲ್ಲ ನೋಡಕ್ ಹೋಗಲ್ಲ. ನಾಲ್ಕು ಜನಕ್ಕೆ ತೊಂದರೆ ಆಗ್ಬೇಕು, ತೊಂದರೆ ಆಗ್ಬಾರ್ದು, ಅದು ಉದ್ದೇಶ ನಮ್ದು.
ನಾನು ಸದಸ್ಯರು ಕಾಂಗ್ರೆಸ್ಸು ಬಿಜೆಪಿನೋ ಜನತಾದಳನೋ ನನ್ನ ಉದ್ದೇಶ ಅದಲ್ಲ. ಏನು ನಮ್ಮ ಸಾರ್ವಜನಿಕರು ಈಗಾಗಲೇ ನನ್ನ ಮೇಲೆ ಯಾರೋ ಒಂದು ಎಂಟು ಜನ ಹತ್ತು ಜನ ಯಾರೋ ಲೀಡರ್ಗಳು ನಮ್ಮನ್ನ ಏನೋ ಮಾತಾಡ್ಬೋದು ಅಷ್ಟೇ. ನಮ್ಮ ಪಾಪ್ಯುಲೇಷನ್ ಆನೇಕಲ್ ಟೌನ್ ಅಲ್ಲಿ ಒಂದು ಲಕ್ಷ ಇದೆ, ನಲವತ್ತಾರು ಸಾವಿರ ಓಟ್ ಇದೆ. ಆ ಜನ ನನ್ನ ಹಿಂದೆ ಇದ್ದಾರೆ, ಅವ್ರು ಖುಷಿ ಪಟ್ರೆ ಸಾಕು ನನಗೆ. ಯಾರು ಹತ್ತು ಜನ ಲೀಡರ್ಗಳಿಗೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ದೊಡ್ಡದೇನಾಗಿದೆ, ಫಾರೆಸ್ಟ್ ಎನ್ ಒ ಸಿ ಕ್ಲಿಯರೆನ್ಸ್ ಇಲ್ಲ. ಅದು ಒಂದು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಬರೋದ್ರಿಂದ ಆ ಜಾಗದಲ್ಲಿ ನಾವು ಕಸ ಹಾಕೋಕೆ ಜಾಗ ಇಲ್ಲ. ಜಾಗ ಇಲ್ಲದೆ ಇರೋದ್ರಿಂದ ಅದು ಅನಾವಶ್ಯಕವಾಗಿ ಅದ್ರ ಬಗ್ಗೆ ವಿಚಾರ ಚರ್ಚೆ ಮಾಡೋದೇ ವೇಸ್ಟು. ಆ ಜಾಗ ಇಲ್ಲದೆ ಇರೋದಕ್ಕೆ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಆಮೇಲೆ ಈಗಾಗಲೇ ಮೂರು ಕೋಟಿ ರೂಪಾಯಲ್ಲಿ ಕೋರ್ಟಲ್ಲಿ ಕೇಸ್ ಹಾಕಿದಾಗ ನಾವೇನ್ ಮಾಡ್ತೀವಿ, ಮೂರು ಕೋಟಿ ರೂಪಾಯಿ ನಮ್ಮ ಪುರಸಭೆಯಲ್ಲಿ ಸ್ಯಾಂಕ್ಷನ್ ಆಗಿದೆ. ಆಮೇಲೆ ಹೌದು, ಜನಗಳಿಗೆ ಅಲ್ಲಿ ತೊಂದರೆ ಆಗಿರ್ಬೋದು, ಇಲ್ಲ ಸ್ಮೆಲ್ ಬರ್ತಾ ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆ ಥರ ಏನಾರ ಇದ್ರೆ ಅದಕ್ಕೆ ದೊಡ್ಡದಾಗಿ ಒಂದು ಒಂಬತ್ತು ಅಡಿ ಕಾಂಪೌಂಡ್ ಹಾಕಿ ಸೆಗ್ರಿಗೇಷನ್ ಮಾಡಿ, ಹಸಿ ಕಸ ಮತ್ತು ಒಣ ಕಸ ವಿಂಗಡಣೆ ಮಾಡಿ ಏನೇನು ಮಾಡಬೇಕು ಅಂತ ಈಗಾಗಲೇ ನಮ್ಮ ಪುರಸಭೆ ಒಂದು ಒಂದು ಹೆಜ್ಜೆ ಮುಂದೆ ಇದೆ. ಈಗಾಗಲೇ ಬಯೋಮೆಥಿಲೈಸೇಷನ್ ಪ್ಲಾಂಟ್ ಇರ್ಬೋದು, ಅದು ರೆಡಿ ಇದೆ. ಮತ್ತೆ ಆ ಸ್ಮಶಾನ ಪಕ್ಕದಲ್ಲಿರುವಂಥ ಸೆಗ್ರಿಗೇಷನ್ ಮಾಡೋಕ್ಕೆ ಅಂತಾನೆ ಒಂದು ಬಿಲ್ಡಿಂಗ್ ಮಾಡಿ ಅಲ್ಲಿ ನಾವು ಈ ಪ್ಲಾಸ್ಟಿಕ್ ವಸ್ತುಗಳನ್ನೆಲ್ಲ ಬೇರೆ ಬೇರೆ ಒಂದು ನಾವು ಈಗಾಗಲೇ ನಾನು ಅಧ್ಯಕ್ಷನಾಗಿದ್ದಾಗ ಬೊಮ್ಮಸಂದ್ರ ಪುರಸಭೆಗೆ ಹೋಗಿ ನಾನು ನೋಡ್ಕೊಂಡ್ ಬಂದೆ. ಯಾಕೆಂದ್ರೆ ಅಲ್ಲಿ ನಮಗಿಂತ ಒಂದ್ ಹೆಜ್ಜೆ ಮುಂದೆ ಇದ್ರು, ಅದನ್ನೆಲ್ಲ ನೋಡ್ಕೊಂಡ್ ಬಂದೆ. ನಾವು ಇಲ್ಲಿ ಬಿಲ್ಡಿಂಗ್ ಮಾಡ್ಬೇಕು ಅಂತ ನಾವು ಪ್ಲಾನ್ ಮಾಡಿದೆ. ನಮ್ಮ ಪ್ಲಾನ್ ಏನಿದೆ, ಅದು ಪ್ಲಾಸ್ಟಿಂಗ್ ಆಗಿದ ತಕ್ಷಣ ಸೆಗ್ರಿಗೇಷನ್ ಮಾಡಿ ಮತ್ತೆ ಪ್ಲಾಸ್ಟಿಕ್ ಬಾಟಲ್ಸ್ ಅವನ್ನೆಲ್ಲ ಸೇಲ್ ಮಾಡಿದ್ರೆ ನಮಗೆ ದುಡ್ಡು ಬರುತ್ತೆ. ಹಸಿ ಕಸ ಬಯೋಮೆಥಿಲೈಸೇಷನ್ ಪ್ಲಾಂಟ್ಗೆ ಹೋಗ್ಬೋದು ಅಥವಾ ಗೊಬ್ಬರ ಮಾಡಿ ನಾವು ಸೇಲ್ ಮಾಡ್ಬೋದು. ಈಗಾಗಲೇ ಮೂರು ಕೋಟಿ ದುಡ್ಡಲ್ಲಿ ಡಿ ಪಿ ಆರ್ ಸಿದ್ಧ ಆಗಿದೆ, ಇನ್ನೇನು ಟೆಂಡರ್ ಆಗುತ್ತೆ. ಅದಾದ್ಮೇಲೆ ಅಲ್ಲಿ ಯಾರಿಗೂ ಏನು ಸ್ಮೆಲ್ ಬರದೇ ಇರೋ ರೀತಿಯಲ್ಲಿ ಏನೇನು ಮಾಡಬೇಕು ಅದು ನಮ್ಮ ಇದರಲ್ಲಿ ನಮ್ಮ ಪುರಸಭೆ ಅಧಿಕಾರಿಗಳು ತಗೊಂತಾರೆ. ಅವ್ರಿಗೂ ಸೂಚನೆ ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ನಮ್ಮ ಶಾಸಕರು ಸಹ ಹೇಳಿದ್ದಾರೆ, ಈ ತರ ಯಾವುದೇ ಅಲ್ಲಿರೋ ಜನಗಳಿಗೆ ತೊಂದರೆ ಆಗ್ಬಾರ್ದು ಅಂತ. ಆ ಇದರಲ್ಲಿ ನಾವು ಆ ನಿಟ್ಟಿನಲ್ಲಿ ಏನ್ ಮಾಡ್ಬೇಕು ಕೆಲಸ ಮಾಡ್ತಾ ಇದ್ದೀವಿ. ನಾನು ಈಗಾಗಲೇ ಹೇಳಿದೆ, ನಮ್ಮ ಕಸ ಹಾಕೋ ಜಾಗ ಗ್ರ್ಯಾಂಟ್ ಆದ್ಮೇಲೆ ಅಲ್ಲಿ ಬಡಾವಣೆ ಬಂತ, ಬಡಾವಣೆ ಬಂದ ಮೇಲೆ ಕಸ ಹಾಕೋ ಜಾಗ ಗ್ರ್ಯಾಂಟ್ ಆಯ್ತಾ. ನಮ್ಮ ಜಾಗ ಬಂದ್ಮೇಲೆ ಐನೂರು ಮೀಟರ್ ಅಲ್ಲಿ ಏನು ಮಾಡಂಗಿಲ್ಲಲ್ಲ, ಕಾನೂನು ಇದೆಯಲ್ಲ, ಯಾಕೆ ಮಾಡಿದ್ರಿ ನೀವು? ಮಾಡಂಗಿಲ್ಲಲ್ಲ, ಕಾನೂನು ಇದೆಯಲ್ಲ. ಆಮೇಲೆ ಆಯ್ತು, ಸರಿ ಆಯ್ತು, ಎಲ್ಲ ಜಾಗದಲ್ಲಿ ನಿಲ್ಸ್ಬಿಡ್ತೀವಿ. ನಾಳೆಯಿಂದ ಏನ್ ಮಾಡ್ತೀರಾ? ಒಂದ್ ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಏನಕ್ಕೆ? ನಿಮ್ಮ ಜಾಗಗಳು ಇಪ್ಪತ್ತೈದು ಎಕರೆ ಏನ್ ಜಾಗ ಇದೆ, ನಿಮ್ಮ ಜಾಗಗಳನ್ನ ಉಳ್ಸಕ್ಕೆ ನಮ್ಮ ಪುರಸಭೆಯಲ್ಲಿ ರಕ್ತ ಸುರಿಸಿ ರಕ್ತ ಬಸ್ತು ಕಟ್ಟಿರ್ತೀವಲ್ಲ ಟ್ಯಾಕ್ಸು, ನಂದು ಅಷ್ಟೇ, ಮಾಧ್ಯಮದವರು ನೀವೆಲ್ಲ ಟ್ಯಾಕ್ಸ್ ಕಟ್ಟಿರ್ತೀರಲ್ಲ ಲಕ್ಷಾಂತರ ರೂಪಾಯಿ. ಈ ದುಡ್ಡನ್ನ ಯಾರನ್ನು ಹೇಳ್ದೆ ಕೇಳ್ದೆ ಖರ್ಚು ಮಾಡ್ಬಿಡೋಣ ಆ ಜಮೀನ್ಗೋಸ್ಕರ?
ಇಪ್ಪತ್ತೈದು ಮೂವತ್ತು ಎಕರೆ ಜಮೀನು ಉಳಿಸ್ಕೊಳ್ಳೋಕೆ, ಯಾರಿಗೋ ಒಬ್ರು ಪ್ರಭಾವಿಗಳಿಗೆ ಒಳ್ಳೇದ್ ಮಾಡಕ್ಕೆ ನಮ್ಮ ಪುರಸಭೆ ಒಂದ್ ವರ್ಷಕ್ಕೆ ಒಂದ್ ಕೋಟಿ ಖರ್ಚು ಮಾಡ್ಬೇಕಾ? ದುಡ್ಡೆಲ್ಲಿದೆ ನಮ್ಮ ಪುರಸಭೆಯಲ್ಲಿ? ಪುರಸಭೆನ ಮಾರ್ಬೇಕಷ್ಟೇ ನಾವು. ಈಗಾಗಲೇ ನಾವು ಆರ್ಥಿಕ ನಷ್ಟದಲ್ಲಿದ್ದೀವಿ. ನಮ್ಮ ಪುರಸಭೆ ಟ್ಯಾಕ್ಸ್ ಕಟ್ತಾ ಇಲ್ಲ ಜನ. ಯಾಕೆಂದ್ರೆ ಇಲ್ಲೆಲ್ಲ ನಮ್ಮ ಆನೇಕಲ್ ಪಟ್ಟಣದಲ್ಲಿ ನೇಕಾರರು ಜಾಸ್ತಿ ಇರುವಂಥದ್ದು. ನನಗೆ ಗೊತ್ತಿದ್ದಂಗೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನೇಕಾರರು. ಅವ್ರಿಗೆಲ್ಲ ಇವತ್ತು ಬಿಸ್ನೆಸ್ ಇಲ್ಲ, ದುಡ್ಡಿಲ್ಲ, ಏನೂ ಇಲ್ಲ. ಅವ್ರು ನಾವು ಹೋಗಿ ಫೋರ್ಸ್ ಮಾಡೋಕ್ಕಾಗಲ್ಲ, ಕಂದಾಯ ಕಟ್ಟಿ ಅಂತ, ವಾಟರ್ ಬಿಲ್ ಕಟ್ಟಿ ಅಂತ ಫೋರ್ಸ್ ಮಾಡಕ್ ಹೋಗಲ್ಲ. ನಾವು ಇದನ್ನೆಲ್ಲ ಮನಗಂಡು ನಾವು ಎಷ್ಟು ಬೇಕು ಒಂದು ಒಳ್ಳೆ ರೀತಿಯಲ್ಲಿ ನಾವು ಹೋಗ್ತಾ ಇದೀವಿ ನಮ್ಮ ಪುರಸಭೆ.
ಸರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಸಾರಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಏನು ಆ, ಬಹುತೇಕ ಜಯದೇವ ಹೃದ್ರೋಗ ಆಸ್ಪತ್ರೆಯ ಆ, ನಿರ್ದೇಶಕರಾಗಿರ್ತಕ್ಕಂಥ ಮಂಜುನಾಥ್ ಅವರು ಹಾಲಿ ಇರ್ತಕ್ಕಂಥ ಡಿ ಕೆ ಸುರೇಶ್ ಅವರ ಎದುರಾಳಿ ಅಂತ ಬಹುತೇಕ ನಿಶ್ಚಯ ಆಗಿದೆ. ಇದರ ಬಗ್ಗೆ ತಾವೇನು?
ಸರ್, ಈಗಾಗಲೇ ನಮ್ಮ ಡಿ ಕೆ ಸುರೇಶ್ ಅವರು ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಇಪ್ಪತ್ತೆಂಟು ಜನದಲ್ಲಿ ಒಬ್ಬರೇ ಗೆದ್ದಿದ್ರು. ಏನಕ್ಕೆ ಗೆದ್ರು? ಜನ ಅವ್ರನ್ನ ಇಷ್ಟಪಟ್ಟಿದ್ದಾರೆ, ಗೆಲ್ಸಿದ್ದಾರೆ. ಮತ್ತೆ ಡಾಕ್ಟರ್ ಮಂಜುನಾಥ್ ರವ್ರ ಬಗ್ಗೆ ನಾನೇನೋ ಅವ್ರನ್ನ ವಿರೋಧವಾಗಿ ನಾನು ಮಾತಾಡೋಕೆ ಹೋಗಲ್ಲ. ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ಡಾಕ್ಟರ್ ಮಂಜುನಾಥ್ ಅವರ ಏಜ್ ಏನು, ನಮ್ಮ ಡಿ ಕೆ ಸುರೇಶ್ ಅವರ ಏಜ್ ಏನು, ಇವ್ರ ಕೆಲಸ ಏನು? ಬೆಳಗ್ಗೆ ಒಬ್ರು ಪಂಚಾಯತಿ ಸದಸ್ಯರ ತರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಓಡಾಡ್ತಾರೆ. ಆ ರೀತಿ ಡಾಕ್ಟರ್ ಮಂಜುನಾಥ್ ಅವರು ಆ ಸ್ಥಾನದಲ್ಲಿ ಓಡಾಡಕ್ಕಾಗತ್ತಾ? ಒಂದ್ಸತಿ ಯೋಚನೆ ಮಾಡಲ್ಲ.
ಇಲ್ಲ, ವೈಯಕ್ತಿಕವಾಗಿ ಮಂಜುನಾಥ್ ಅವರು ಉತ್ತಮವಾದಂತ ಕೆಲಸ ಮಾಡಿದ್ರು. ಒಂದಷ್ಟು ಜನ ಅದೇ ಸಮುದಾಯದ ಸಮುದಾಯದಲ್ಲಿ ತಟಸ್ಥರಾಗ್ತಾರೆ. ಇದು ಆ, ಯಾರಿಗೆ ಡಿ ಕೆ ಸುರೇಶ್ ಅವರಿಗೆ ಕಂಟಕ ಆಗುತ್ತೆ ಅಂತ ಹೇಳಿ ಮಾತುಕತೆಗಳಿಗೆ ಆನಂತರ.
ಇದು ಇದು ಮಾಧ್ಯಮದವ್ರ ಸೃಷ್ಟಿ ಅಷ್ಟೇ. ಆ ತರ ಎಲ್ಲೂ ತಟಸ್ಥರಾಗ್ಬೇಕು ಅಂತ ಯಾರು ಇಷ್ಟಪಡಲ್ಲ. ಡಿ ಕೆ ಸುರೇಶ್ ಅವ್ರು ಎಲೆಕ್ಷನ್ ನಿಲ್ತಾರೆ ಅಂದ್ರೆ ತಮಗ್ ಗೊತ್ತಿರ್ಲಿ, ನಾವು ನಮ್ಮ ಮುನ್ಸಿಪಲ್ ಎಲೆಕ್ಷನ್ ಆಗ್ಲಿ, ಮತ್ತೆ ಎಂ ಎಲ್ ಎಲೆಕ್ಷನ್ ಆಗ್ಲಿ, ಎಂ ಎಲ್ ಸಿ ಎಲೆಕ್ಷನ್ ಆಗ್ಲಿ ಏನ್ ಓಡಾಡ್ತೀವಿ, ಆ ಡಿ ಕೆ ಸುರೇಶ್ ಅಂದ್ರೇನೆ ಒಂಥರ ಕರೆಂಟ್ ಇದ್ದಂಗೆ. ಆ ಕರೆಂಟ್ ಬರ್ತಾ ಇದೆ ಅಂದ್ರೆ ಎಲ್ಲ ಆಕ್ಟಿವ್ ಆಗ್ಬಿಡ್ತಾರೆ. ಈಗ ಏನ್ election M L A election ಮಾಡಿದ್ರಿ, ಇದ್ರ ಡಬಲ್ ಎಲೆಕ್ಷನ್ ನಡೀತದೆ, ನೋಡ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಕಳೆದ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಡಿ ಕೆ ಸುರೇಶ್ ಅವರನ್ನೇ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಬೇಕಾದ್ರೆ ಅವ್ರು ಭಾವಿಸಿದ್ರು. ಆದ್ರೆ ಕಡಿಮೆ ಮತಗಳ ಅಂತರದಿಂದ ಹಾಗೆ ಗೆದ್ದಿದ್ರು. ಅದೇನಾದ್ರೂ ಈ ಸಲ ಮರುಕಳಿಸಿದ್ರೆ ಏನು ಅಭ್ಯರ್ಥಿ
ಸರ್, ಇಲ್ಲ, ಈಗ ಏನಾಗುತ್ತೆ ನೋಡಿ ಸರ್, ನಿಮ್ಗೆ ಹೇಳ್ತೀನಿ, ನಾನು ಸತ್ಯ ಹೇಳ್ತೀನಿ. ಯಾಕೆ ನಿಮ್ಮ ಹತ್ರ ಏನೋ, ನಾನು ಜನತಾ ದಳದಲ್ಲಿ ಇದ್ದಿದ್ದು, ನಾನು ಜೆ ಡಿ ಎಸ್ ಅಲ್ಲೇ ಇದ್ದೆ. ನಾನು ಇಲ್ಲಿ ಬಂದು ಐದು ವರ್ಷ ಆಗಿದೆ. ಐದು ವರ್ಷ ಆಗಿದೆ ಅಂದ್ಬಿಟ್ಟ ತಕ್ಷಣ ನಾನು ಜನತಾದಳ ಸರಿ ಇಲ್ಲ ಅಂತ ನಾನು ಅವೆಲ್ಲ ಹೇಳಕ್ ಹೋಗಲ್ಲ. ಏನಂದ್ರೆ ಒಂದು ಒಂದು ಯಾವುದೇ ಮಾಧ್ಯಮ ಆಗ್ಬೋದು, ಆಮೇಲೆ ಯಾವುದೇ ರಾಜಕಾರಣಿಗಳಾಗ್ಬೋದು, ಎಲ್ಲರಿಗೂ ಗೊತ್ತು ಇದೇನು ಅಂತ. ಸುಮ್ಮನೆ ಮೇಲ್ಗಡೆ ಇಲ್ಲಿಂದ ಕತ್ತಿಂದ ಮೇಲ್ಗಡೆ ಮಾತಾಡ್ತಾರೆ ಅಷ್ಟೇ. ಆದ್ರೆ ಒಂದ್ ಹೇಳ್ತೀನಿ, J D S B J P ಒಂದಾಗಿದ ತಕ್ಷಣ, ಯಾರೋ ಇಬ್ರು ಲೀಡರ್ಗಳು ಕೈ ಇಟ್ಕೊಂಡು ಒಂದಾಗಿದ ತಕ್ಷಣ ಕೆಳಗಡೆ ಇರುವಂತ ಎಲ್ಲ ಕಾರ್ಯಕರ್ತರು ಒಂದಾಗಲ್ಲ. ಅವರು ನಮ್ಮೊಟ್ಟಿಗೆ ಕೆಲವರು ಬಿಜೆಪಿಲಿರೋರು ಕೋಪ ಮಾಡ್ಕೊಂಡು ಬರೋರು ಇರ್ತಾರೆ, ಜೆ ಡಿ ಎಸ್ ಅಲ್ಲಿರೋರು ಕೋಪ ಮಾಡ್ಕೊಂಡು ಬರೋರು ಇರ್ತಾರೆ. ಇವೆಲ್ಲ ನಡೀತವೆ. ಈಗ ನಾವು ಅಷ್ಟೇ, ನಾವು ಜೆ ಡಿ ಎಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾವು ಏನಕ್ಕೆ ನೊಂದು ಈ ಕಡೆ ಬಂದ್ವಿ ಅಂದ್ರೆ, ಈಗಾಗಲೇ ಒಂದು ಎಲೆಕ್ಷನ್ ಬರ್ತಾ ಇತ್ತು, ಬಿ ಎಸ್ ಪಿ ಜೊತೆ ಅಲಯನ್ಸ್ ಆಗ್ತಾ ಇತ್ತು. ಇನ್ನೊಂದು ಎಲೆಕ್ಷನ್ ಬರ್ತಾ ಇತ್ತು, ಕಾಂಗ್ರೆಸ್ ಜೊತೆ ಅಲಯನ್ಸ್. ಇನ್ನೊಂದು ಎಲೆಕ್ಷನ್ ಬಂದಾಗ ಸಾರಿ ಇನ್ನೊಂದು ಪಾರ್ಟಿ ಜೊತೆ ಅಲಯನ್ಸ್. ನಾವು ಪ್ರತಿದಿನ ನಾನೊಬ್ಬ ನಾನೊಬ್ಬ ಲೀಡರ್ ಯಾರು ಬೇಕಾದ್ರೂ ಅಲಯನ್ಸ್ ಆಗ್ಬೋದು. ನನ್ನ ಹಿಂದೆ ಇರ್ತಾರಲ್ಲ ನೂರಾರು ಕಾರ್ಯಕರ್ತರು, ಅವ್ರು ಅಲಯನ್ಸ್ ಆಗಲ್ಲ, ನನ್ನನ್ನು ಬೈತಾ ಇರ್ತಾರೆ. ನಾನು ಇದನ್ನೆಲ್ಲ ನೋಡಿ ಯಾರು ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಇದ್ದು ಬಿಡೋಣ ಅಂತ ಬಂದೆ. ಇದೇನಾಗುತ್ತೆ ಇವತ್ತು ಅಲಯನ್ಸ್ ಆಗಿ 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 ಏನಾಗುತ್ತೆ ನೋಡಿ, ನಿಮ್ಗೊಂದು ಸತ್ಯ ಹೇಳ್ತೀನಿ. ಇವತ್ತು ಬಿಜೆಪಿ ಬೆಳೆದಿದೆ ಅಂದ್ರೆ ಅವರು ರಾಮಕೃಷ್ಣ ಹೆಗಡೆ ಅವ್ರನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಬೇಕು. ನಮ್ಮ ನಾನು ಜೆ ಡಿ ಎಸ್ ಜನತಾದಳದಲ್ಲಿ ಇದ್ದಾಗ ನಾವು ಹೆಗಡೆ ಅವರು ಮತ್ತೆ ದೇವೇಗೌಡರು ಬೇರೆ ಬೇರೆ ಆದಾಗ ಫಸ್ಟ್ ಬಿಜೆಪಿ ಜೊತೆ ಕೈ ಹಿಡಿದಿದ್ದು ಹೆಗಡೆ ಅವರು. ಹೆಗಡೆ ಅವ್ರನ್ನ ಉಪಯೋಗಿಸ್ಕೊಂಡು ಬಿಜೆಪಿ ಅವ್ರು ಏನ್ ಮಾಡಿದ್ರು, ಸ್ವಲ್ಪ ಮೇಲೆ ಕತ್ತಿದ್ರು, ಹೆಗಡೆ ಅವ್ರನ್ನ ಮುಗಿಸಿದ್ರು. ಹೆಗಡೆ ಅವ್ರ ಜೊತೆ ಇರೋ ಫಾಲೋವರ್ಸ್ ಎಲ್ಲ ರಾಮಕೃಷ್ಣ ಹೆಗಡೆ ಅವ್ರ ಜೊತೆ ಇರೋ ಫಾಲೋವರ್ಸು ಬಿಜೆಪಿಗೆ ಬಂದ್ರು. ಅದಾದ್ಮೇಲೆ ಬಂಗಾರಪ್ಪ ಅವ್ರನ್ನ ಕರ್ಕೊಂಡ್ರು. ಬಂಗಾರಪ್ಪ ಅವ್ರನ್ನ ಕರ್ಕೊಂಡಾಗ ಶಿವಮೊಗ್ಗ ಮತ್ತೆ ಅಕ್ಕಪಕ್ಕ ಮತ್ತೆ ಕೊಡಗು ಭಾಗದಲ್ಲಿ ಆ ಭಾಗ ಎಲ್ಲ ಬಿಜೆಪಿ ವಿಸ್ತಾರ ಮಾಡ್ಕೊಂಡ್ರು. ವಿಸ್ತಾರ ಮಾಡ್ಕೊಂಡು ಬಂಗಾರಪ್ಪ ಅವ್ರನ್ನ ಆಚೆ ತಳ್ಳಿದ್ರು. ಈಗ ಏನ್ ಮಾಡಿದ್ರು, ನೆಕ್ಸ್ಟ್ ಟೂ ತೌಸಂಡ್ ಸೆವೆನ್ ಅಲ್ಲಿ ಕುಮಾರಣ್ಣವ್ರನ್ನ ಕರ್ಕೊಂಬಂದು ಜೊತೆಲಿ ಹಾಕೊಂಡು ಕೈ ಹಿಡ್ಕೊಂಡು ಇನ್ನ ನಾವು ಯಾವತ್ತು ನಿಮ್ಮನ್ನ ಬಿಡಲ್ಲ ಅಂದ್ರು. ಕುಮಾರಸ್ವಾಮಿಗೆ ಕೊಡದೇ ಇರುವಂತ ಕಾಟ ಕೊಟ್ಟು ಪಾಪ ಆ ಅಪ್ಪನ್ಗೆ ಆ ಅಪ್ಪನ್ಗೆ ಬಿಜೆಪಿ ಜೊತೆ ಹೋಗಕ್ಕೆ ಇಷ್ಟ ಇರ್ಲಿಲ್ಲ. ಅವ್ರಿಗೆ ಬೆಳಗ್ಗೆ ರಾತ್ರಿ ಮಾನಸಿಕ ಹಿಂಸೆ ಕೊಟ್ಟು ಅವ್ರನ್ನ ಕೊನೆಗೆ ಬೇಡ ಬೇಡ ಇವ್ರ ಸವಾಸ ಬೇಡ ಅಂದ್ಬಿಟ್ಟು ಓಡ್ ಬಂದ್ಬಿಟ್ರು ಕುಮಾರಣ್ಣ ಅವರು. ಅದಾದ್ಮೇಲೆ ಒಂದ್ ಸ್ವಲ್ಪ ಒಂದ್ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಹತ್ತಿದ್ರು, ಜೆ ಡಿ ಎಸ್ ನ ಮಲಗಿಸಿದ್ರು. ಅದಾದ್ಮೇಲೆ ಈಗ ಏನ್ ಮಾಡಿದ್ರು, ಎಲ್ಲೂ ಜಾಗ ಎಲ್ಲ ಸುಮ್ನೆ ಕುತ್ಕೊಂಡವ್ರೆ. ಈಗ ಏನ್ ಮಾಡಿದ್ರು, ಮತ್ತೆ ಜನತಾದಳನ್ನ ಕರ್ಕೊಂಡವ್ರೆ. ಇವರು ಎಲ್ಲೇ ಬಿಜೆಪಿ ಅವ್ರ ಅಲಯನ್ಸ್ ಆದ್ರು ಕೊನೆಗೆ ಆ ಪಕ್ಷ ನಾಶ ಆಗೋದಂತೂ ನಿಶ್ಚಿತ. ನಾನ್ ಸತ್ಯ ಹೇಳ್ತಾ ಇದ್ದೀನಿ.
ಸರ್, ಈಗ ಆನೇಕಲ್ಲಲ್ಲಿ ಇವತ್ತಿಗೆ ಐದು ದಿವಸ ಆಯ್ತು. ಹೀಗೆ ಮುಂದುವರೆದ್ರೆ ಏನಾಗ್ತದೆ? ಮತ್ತೆ ಈ ಕೊನೆ ಓಡೋದು.
ಇಲ್ಲ, ಅದಕ್ಕೆ ಇವತ್ತೇನ್ ಪರಿಸ್ಥಿತಿ ಇದೆ ಆ ಪರಿಸ್ಥಿತಿಗೋಸ್ಕರನೇ ತಮ್ಮನ್ನೆಲ್ಲ ಕರೆದು ನಾನು ಮಾತಾಡ್ತೇನೆ. ಈಗಾಗಲೇ ನಮ್ಮ ಪುರಸಭೆಯಿಂದ ಕೋರ್ಟ್ ಕಾನೂನು ಪ್ರಕಾರ, ಯಾಕೆಂದ್ರೆ ನೋಡಿ, ನಾವ್ ಏನೇ ಮಾತಾಡ್ಬೋದು ಕಾನೂನಿಗೆ ಗೌರವ ಕೊಡ್ಬೇಕು. ಇದೇನಾದ್ರೂ ಇದೇ ರೀತಿ ಮುಂದುವರೆದಲ್ಲಿ ನಾವು ಈಗಾಗಲೇ ಲಾಯರ್ ನಮ್ಮ ಲಾಯರ್ ಸಂಪರ್ಕ ಮಾಡಿ ಮುಖ್ಯಾಧಿಕಾರಿಗಳು ಏನೇನ್ ಬೇಕು ಎಲ್ಲ ಮಾಡಿದ್ದಾರೆ. ಆಮೇಲೆ ನಾವು ಇವತ್ತು ಅಥವಾ ನಾಳೆ ಕೋರ್ಟ್ಗೆ, ನಾಳೆ ಮೋಸ್ಟ್ಲಿ ನಾಳೆ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ನಾವು ಕೋರ್ಟ್ ಗಮನಕ್ಕೆ ತರ್ತೀವಿ, ನಮ್ಮ ಪರಿಸ್ಥಿತಿ ಏನಿದೆ, ನಮ್ಮ ಆನೇಕಲ್ ಪರಿಸ್ಥಿತಿ ಏನಿದೆ ಅಂತ ಅವ್ರ ಗಮನಕ್ಕೆ ತಂದು ಇಷ್ಟೇ ಒಂದು ವೆಕೇಟ್ ಮಾಡಿದ್ರೆ ಇದು ಅಲ್ಲಿಗೆ ಎಲ್ಲ ಮುಕ್ತಾಯ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನೊಂದು ಜನ ಸಾರ್ವಜನಿಕರು ನನಗೆ ಗೊತ್ತಿರೋ ಹಾಗೆ ಒಂದು ಐದು ದಿವಸ ಆಗ್ಬೋದು, ಒಂದು ವಾರ ಆಗ್ಬೋದು, ಸ್ವಲ್ಪ ಎಲ್ಲರೂ ನಮ್ಮ ಜೊತೆ ಸಹಕಾರ ನೀಡಬೇಕು. ಇದೆಲ್ಲ ಆದ್ಮೇಲೆ ಒಂದೆಲ್ಲ ಒಂದು ಹಂತಕ್ಕೆ ಬರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.